ಬಂದಿದ್ದೀನಿ ಅಂತ. ನಿಮ್ಗೆ ಯಾಕೆ ಬಂದಿದೆ ಅಂತ ಇದು ಗೊತ್ತಾಗ್ಲಿಲ್ಲ ಅಂದ್ರೆ ಈ ಬಿಸ್ನೆಸ್ ಅಷ್ಟು ಕಷ್ಟ ಇನ್ನೊಂದು ಬಿಸ್ನೆಸ್ ಇಲ್ಲ. ಸರಿ, ನಾನು ಹೇಳೋದನ್ನ ಅರ್ಥ ಮಾಡಿ. ನೀವು ಈ ಬಿಸ್ನೆಸ್ಗೆ ವೈ DXN ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ how DXN ಇದೆಯಲ್ಲ, ನಿಮ್ಗೆ ತುಂಬಾ ಕಷ್ಟ ಆಗ್ಬಿಡ್ತದೆ. ವೈ DXN ನೀವು ಅರ್ಥ ಮಾಡ್ಬೇಕು, ಯಾಕೆ ನೀವು ಇದಕ್ಕೆ ಬಂದಿದ್ರಿ ಅಷ್ಟೇ. ಆವಾಗ ಮಾತ್ರ ನಿಮ್ಗೆ ನಾನು ಹೇಳೋದು ಕೇಳಿ, ನಿಮ್ಮ ಲಾಸ್ಟ್, ನಿಮ್ಮ ಏನು ಕ್ರಿಮಿಟೇರಿಯಂ ಅಲ್ಲಿ ಹೋಗ್ತಿರಲ್ಲ ಸ್ಮಶಾನಕ್ಕೆ, ಲಾಸ್ಟ್ ವರೆಗೆ ಯಾರು ಬರ್ತಾರೆ?
ಬಾಡಿ.
ಹೌದಾ? ಗೊತ್ತಿದೆ ತಾನೆ? ಆಗ ಈ ಬಿಸ್ನೆಸ್ ಮಾಡ್ಬೇಕು ನೀವು. ಯಾರು ನಿಮ್ಮ ಹೆಂಡತಿ, ಗಂಡ, ತಂದೆ, ತಾಯಿ, ಯಾರು ಎಲ್ಲ ಲಾಸ್ಟಿಗೆ ಫೈವ್ ಬೈ ನೀವು ಮಾತ್ರ ಇದು ಯಾವ್ದು ಬರೋದಿಲ್ಲ, ಆಸ್ತಿ ಮನೆ ಯಾವ್ದು ಬರೋದಿಲ್ಲ.
ಹೊಲ, ಮನೆ, ಕಾರು, ಬೈಕು ಯಾವುದು ಬರಲ್ಲ.
ಸೊ ಓನ್ಲಿ ಬರೋದು ನಿಮ್ ದೇಹ ಮಾತ್ರ. ಈ ದೇಹವನ್ನ ನೀವು ಎಷ್ಟು, ಇದು ದೇಹ ದೇಗುಲ ಅಂತ ಹೇಳ್ತಾರೆ, ಇದನ್ನ ನೀವು ಎಷ್ಟು ಚೆನ್ನಾಗಿ ಇಟ್ಕೊಳ್ತೀರಿ, ಇದನ್ನ ಎಷ್ಟು ನೀವು ಪಾವನವಾಗಿ ಇಡ್ತೀರಿ, ನೀವು ಪುಣ್ಯವಂತರಾಗ್ತೀರಿ, ನಿಮ್ಗೆ ಯಾವುದೇ ತೊಂದರೆಗಳು ಬರೋದಿಲ್ಲ. ಅಷ್ಟು ಮಾತ್ರ ನಾನು ನಿಮ್ಗೆ ಗ್ಯಾರಂಟಿ ಕೊಡ್ಬಲ್ಲೆ. ಅದಕ್ಕೋಸ್ಕರ ಡಾಕ್ಟರ್ ನಿಮಗೆ ಯಾವಾಗ್ಲೂ ನಾನು ಸಾಷ್ಟಾಂಗ ನಮಸ್ಕಾರ. ಇಂಥ ಒಂದು ಪ್ರಾಡಕ್ಟ್ ಅನ್ನ ನಮ್ಗೆ ಕೊಟ್ಬಿಟ್ಟಿದ್ದಾರೆ, ನೀವು ಆರೋಗ್ಯವಾಗಿ ಬದುಕಿ ಅಂತ. ಬಟ್ ಇದು ಎಲ್ರಿಗೂ ಸಿಗೋದಿಲ್ಲ. ನೀವು ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿ, ಫ್ರೀ ಕೊಟ್ಟು ನೋಡಿ, ತಿನ್ನೋದಿಲ್ಲ ಅವರು. ಗೊತ್ತಾಯ್ತಾ ನಿಮ್ಗೆ? ಇವನ್ ಫ್ರೀ ಕೊಟ್ಟರು ತಿನ್ನೋದಿಲ್ಲ. ಯಾಕಂದ್ರೆ ಕರ್ಮಾಂಗ ದೋಷ, ಅದನ್ನ ಅವರು ಕಟ್ಕೊಂಡ್ ಬಂದಿದ್ದಾರೆ. ಎಷ್ಟು ಜನ್ಮ ಅಂತ ಗೊತ್ತಿಲ್ಲ, ಈ ಜನ್ಮ ನೆಕ್ಸ್ಟ್ ನೆಕ್ಸ್ಟ್ ಜನ್ಮ ಗೊತ್ತಿಲ್ಲ. ಅದನ್ನ ಇಟ್ಕೊಂಡು ನೀವು ಅದು ನೀವು ಜಾಸ್ತಿ ಫೋರ್ಸ್ ಮಾಡಿ ಕೊಟ್ರೆ ಆ ದೋಷ ನಿಮ್ಗೆ ಬರ್ತದಂತೆ. ಸೊ ಅದು ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾರಿಗೆ ಫೋರ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಲ್ಲ, this is a reality what I'm telling. ನಾನು ಓದಿದ ಪ್ರಕಾರ ನೀವು ಅವರಿಗೆ ಜಾಸ್ತಿ ಫೋರ್ಸ್ ಮಾಡಿ ಕೊಟ್ರೆ ಅವ್ರು ಏನೋ ಅನ್ಯಾಯ ಮಾಡಿರ್ತಾರೆ, ಯಾರಿಗೆ ಹೊಡೆದಿರ್ತಾರೆ, ಯಾರಿಗೆ ಮೋಸ ಮಾಡಿರ್ತಾರೆ, ಯಾರ ಆಸ್ತಿ ಹೊಡೆದಿರ್ತಾರೋ, ಯಾರಿಗೆ ಏನೇನ್ ಮಾಡಿದ್ ಗೊತ್ತಿಲ್ಲ, ಅದನ್ನ ಅವ್ರು ಅನುಭವಿಸ್ಬೇಕಲ್ಲ. ನಾವು ಫೋರ್ಸ್ ಮಾಡಿ ಅವ್ರು ನೋವು ಹೋಗ್ಲಿ ಅಂತ ಕೊಟ್ರೆ ಅವ್ರ ನೋವು ಹೋಗ್ಬಿಟ್ಟು ಆ ನೋವು ನಿಮಗೆ ಬಂದ್ಬಿಡ್ತಾರೆ. ಸೊ ಅದನ್ನ ಫೋರ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಓನ್ಲಿ ಅವ್ರಿಗೆ ಏನು ಅವ್ರ ಇಂಟೆನ್ಷನ್ ಅಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇರ್ಬೇಕು, ಅವಾಗ ಮಾತ್ರ ಇದು ವರ್ಕ್ ಆಗ್ತದೆ. ಯಾಕೆ ಹೇಳ್ತೀನಿ ಅಂದ್ರೆ, ನೀವು ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ಬೇಕು. ಡ್ರೀಮ್, ನನ್ನ ಆರೋಗ್ಯವಾಗಿರುವ ಡ್ರೀಮ್ ಇರ್ಬೇಕು ಅಷ್ಟೇ ನಿಮ್ಗೆ. ನನ್ನ ಲೈಫ್ ಲಾಂಗ್ ನಾನು ಹೆಲ್ದಿ ಆಗಿರ್ಬೇಕು, ನನಗೆ ಕಾಯಿಲೆಯಿಂದ ಇರಬಾರ್ದು, ನಾನು ಆರಾಮಾಗಿರ್ಬೇಕು, ಮೈಂಡ್ ಮತ್ತೆ ಬಾಡಿ ಬ್ಯಾಲೆನ್ಸ್ ಆಗಿರ್ಬೇಕು. ಅದಕ್ಕೆ ನಿಮ್ಗೆ DXN help ಮಾಡ್ತದೆ. ನೀವು ನಾನು ಹೇಳೋದನ್ನ ಫಾಲೋ ಮಾಡಿ. ಯಾಕಂದ್ರೆ ನಿಮ್ಮ ಎದುರುಗಡೆ ನಿಮ್ಗೆ RGGL ಯಾರಾದ್ರೂ ಕೊಟ್ರೆ, ನಿಮ್ಮ ಹತ್ರ ಇದೆಯಾ RGGL ಕೊಟ್ರೆ ಇಡೀ ಇಟ್ಟ 5 ನಿಮಿಷದಲ್ಲಿ ತಿಂದು ಬಿಡ್ತೀನಿ. 5 ನಿಮಿಷ 90 ಇದೆಲ್ಲ 5 ನಿಮಿಷ ನನಗೆ. 360 ಇದ್ರೆ ಒಂದು ಅರ್ಧ ಗಂಟೆ ಬೇಕು, ಖಾಲಿ ಮಾಡಿ ಬಿಟ್ಬಿಡ್ತೀನಿ. ಅಷ್ಟು ನನಗೆ ಅದ್ರ ಬಗ್ಗೆ ಗ್ಯಾರಂಟಿ ಇದೆ. ಯಾಕಂದ್ರೆ this is the only one company, it is in 200 companies, 200 countries ಅವರು ಅಕ್ಸೆಪ್ಟ್ ಮಾಡಿದ್ದಾರೆ DXN is the best product ಅಂತ. ಬಿಸ್ನೆಸ್ is secondary, ಅದು ನಿಮ್ಗೆ ಬಿಟ್ಟಿರೋದು, ಬಿಸ್ನೆಸ್ ಮಾಡೋದು ಬಿಡೋದು. ಬಟ್ ಪ್ರಾಡಕ್ಟ್ ವೈಸ್ ಉಂಟಲ್ಲ, 100% ಟುಡೇ ಆರ್ ಟುಮಾರೋ, ಕೆಲವರಿಗೆ ಬೇಗ ಆಗ್ಬೋದು, ಕೆಲವರಿಗೆ ಲೇಟ್ ಆಗ್ಬೋದು, ಬಟ್ ಇದು ನಿಮ್ಮ ಆರೋಗ್ಯವನ್ನು ಕಾಪಾಡ್ತದೆ. Okay, why join? Because of my health I join. You tell. ಅದಕ್ಕೋಸ್ಕರ ನಾನು ಪ್ರಾಡಕ್ಟ್ ಅನ್ನು ಯೂಸ್ ಮಾಡ್ತೀನಿ. ಎರಡನೇದು ನಿಮ್ಗೆ ಬೇಕಾಗಿರೋದು ಡ್ರೀಮ್ ಅಲ್ಲಿ ಈ ಬಿಸ್ನೆಸ್ ನಾನು ಹೇಳೋದು, ಈ ಬಿಸ್ನೆಸ್ ಅನ್ನು ತಗೊಂಡಿದೆ ಅಂತ ಹೇಳಿದ್ರೆ ನಿಮ್ಗೆ ಡ್ರೀಮ್ ಇರ್ಲೇಬೇಕು. ಯಾರಿಗೆ ಡ್ರೀಮ್ ಇಲ್ಲ ನಿಂತ್ಕೊಳ್ಳಿ.
ಡ್ರೀಮ್ ಇಲ್ದಿದ್ದವ್ರು this way that way ಏನಾದ್ರೂ ಒಂದು ಕನಸು ಇದ್ದೇ ಇದೆಯಲ್ಲ. ಏನಾದ್ರೂ ಈಗ ನಿಮ್ಗೆ ಎಲ್ಲ ಇಂಟ್ರೊಡಕ್ಷನ್ ಮಾಡಿದ್ರಿ, ನಿಮ್ಮ ಏನು ಇಂಟೆನ್ಷನ್ ಇದೆ ಅದು ಹೇಳ್ತಾ ಇದ್ದೀರಿ. ಸೊ ಡ್ರೀಮ್ ಇರಲೇಬೇಕು. ಇದು ಡ್ರೀಮ್ ಇದ್ರೆ ಮಾತ್ರ ಡ್ರೈವ್ ಮಾಡ್ತದೆ, ಡ್ರೈವ್ ಮಾಡ್ಕೊಂಡು ಹೋಗ್ತದೆ. ಸೊ ಈಗ ನಾನು ಹೇಳಿದೆ, ಈಗ ಶ್ರುತಿ ಅವರಿದ್ದಾರೆ, ಅವರ ಸ್ಕೂಲಲ್ಲಿ ಒಂದು ಸಿಸ್ಟಮ್ ಇದೆಯಾ ಇಲ್ಲ ಮೇಡಮ್? 100%. ನೀವೊಂದು ಅಡಿಗೆ ಮಾಡ್ತೀರಿ, ಒಂದು ಏನ್ ಮಾಡೋದು, ನೀವು ಅಡಿಗೆಯಲ್ಲಿ ಎಕ್ಸ್ಪರ್ಟ್, ಒಂದು ರೊಟ್ಟಿ ಮಾಡ್ತೀರಿ ಅಂತ ತಿಳ್ಕೊಳ್ಳಿ, ಅದಕ್ಕೆ ಸಿಸ್ಟಮ್ ಇರ್ತದಾ ಇಲ್ವಾ? ಸಿಸ್ಟಮ್ ಇರ್ತದೆ. ನೀವು ಪಾರ್ಲರ್ ಅಲ್ಲಿ ಕೆಲಸ ಮಾಡ್ತೀರಿ, ಒಂದು ಸಿಸ್ಟಮ್ ಇದೆಯಾ ಇಲ್ವಾ? ಸಿಸ್ಟಮ್ ಇದೆ. ಎಲ್ಲಾ ಕಡೆನೂ ಸಿಸ್ಟಮ್ ಇದೆ. ನೀವು ಯಾಕೆ DXN ಅಲ್ಲಿ ಸಿಸ್ಟಮ್ ಅನ್ನ ಬಿಟ್ಟು ಹೋಗ್ತೀರಿ? ನೀವು ಸಿಸ್ಟಮ್ ಅನ್ನ ಬಿಟ್ಟು ಹೋದ್ರೆ ಸಿಸ್ಟಮ್ ನಿಮ್ಮನ್ನ ದೂರ ಮಾಡಿಬಿಡ್ತದೆ. ನೋಡಿ ಬೇಕಾದ್ರೆ DXN ಅನ್ನ ನೀವು ರೌಂಡ್, ಅದು ಈ ತರನೇ, ಈ ತರ ಸರ್ಕಲ್ ಒಳಗಡೆ ಇರ್ಬೇಕು. ನೀವು ಈ ಸರ್ಕಲ್ ಅಲ್ಲಿ ಇದ್ದಾಗ ಪ್ರಾಬ್ಲಮ್ ಆಗ್ತದೆ. ಕೊರೋನಾ ಬಂದಾಗ ಏನಾಯ್ತು, ಜನರಿಗೆ ಕೆಲವರಿಗೆ ಅಪ್ಸೆಟ್ ಆಗಿ ಆಚೆ ಈಚೆ ಆಗ್ಬಿಟ್ರು, ಅವರು ಸಿಸ್ಟಮ್ ಅನ್ನ ಡಿವಿಯೇಟ್ ಆದ್ರು. ಆವಾಗ ಅವರು DXN ಅನ್ನ ಕೆಲವರು ಬಿಟ್ಟು ಹೋದ್ರು. ಸೊ ಆದ್ರಿಂದ ನಾನು ಹೇಳೋದು ಸಿಸ್ಟಮ್ is most important. ಅಳಿಸ್ಬೇಡಿ. So system is very very powerful. So ಸಿಸ್ಟಮಿಗೆ ನೀವು ಪ್ಲಗ್ ಆಗ್ಬೇಕು. ಸಿಸ್ಟಮ್ ಅಲ್ಲಿ ನಾನು ನಿಮ್ಗೆ 6 ಸ್ಟೆಪ್ ಹೇಳ್ತೀನಿ. ಇವತ್ತಿಂದ ನೀವು ನೋಟ್ ಮಾಡಿ, ಇವತ್ತಿಂದ ಜಾಯಿನ್ ಆಗಿದೆ ಅಂತ ಎಣಿಸ್ಕೊಳ್ಳಿ. ಬ್ಲೈಂಡ್ಲಿ ಇದನ್ನ ಫಾಲೋ ಮಾಡಿ. ನೀವು ಏನು ಕೇಳಬೇಡಿ. ನೀವು 6 ಮಂತ್ ಅಲ್ಲಿ ನಿಮ್ಮ ಇನ್ಕಮ್ 25,000ಕ್ಕೆ ಹೋಗುದಿಲ್ವೋ ನೋಡಿ. ನೀವು ಆಚೆ ಈಚೆ ನೋಡಬಾರ್ದು. ನಿಮ್ಮ ಏನು ಇದೆ ಅದನ್ನ ತೆಗೆದು ಅಲ್ಲಿ ಸೈಡಲ್ಲಿ ಇಟ್ಬಿಡಿ. You are very intelligent, ಅದಕ್ಕೆ ನಾನು thanks ಹೇಳ್ತೇನೆ. ಬಟ್ ಇನ್ DXN wise ನಾನು ಹೇಳೋದು, you have to follow the system blindly, then you will get it. System ಅಲ್ಲಿ ನಾನು ಹೇಳೋದು ಫಸ್ಟ್ is the dream. ಈಗ ಅಲ್ಲಿ 6 ಸ್ಟೆಪ್ ನಾನು ಬರೆದು ಬಿಡ್ತೀನಿ. 6 ಸ್ಟೆಪ್. 1 is the dream, ಬರ್ಕೊಳ್ಳಿ. ನಂಬರ್ 1, ನಿಮ್ಗೆ ಕನಸು ಇರಲೇಬೇಕು ಈ ಬಿಸ್ನೆಸ್ ಮಾಡ್ಬೇಕಾದ್ರೆ. ಸೊ ಎರಡನೇದಾಗಿ ನಿಮ್ಗೆ ಏನ್ ಮಾಡ್ಬೇಕು, ಈ ಕನಸನ್ನ ನೀವು ರಿಯಲೈಸ್ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು, ನೀವು ಲಿಸ್ಟ್ ಮಾಡ್ಲೇಬೇಕು. ಲಿಸ್ಟ್ ಅನ್ನ ಲಿಸ್ಟ್ ಮಾಡ್ಬೇಕು ನೀವು. ಎರಡನೇದು. ಮೂರನೇದು, ಆ ಲಿಸ್ಟ್ ಅನ್ನ ನೀವು ಹೇಗೆ ಇನ್ವೈಟ್ ಮಾಡ್ತೀರಿ ಅದು ಇಂಪಾರ್ಟೆಂಟ್. ಅದು 1 by 1 ನಾನು ತಿಳಿಸ್ತೀನಿ ಹೇಗೆ ಇನ್ವೈಟ್ ಮಾಡೋದು, ಅದನ್ನ ನೀವು ಕಲ್ತ್ಕೊಳ್ಬೇಕು. ಪ್ರೊಫೆಷನಲ್ ಆಗಿ ಇನ್ವೈಟ್ ಹೇಗೆ ಮಾಡ್ತೀರಿ, ಅದು ಇನ್ವೈಟ್ ಆದ ನಂತರ ಅವರಿಗೆ ಏನ್ ಬೇಕು ಅದನ್ನ ಮಾತ್ರ ಕೊಡ್ಬೇಕು. ನಿಮ್ಗೆ ಗೊತ್ತಿದೆ ಅಂತ ಎಲ್ಲ ಬಿಡ್ತಾ ಹೋಗ್ಬೇಡಿ. RGGL, spirulina, mitochondria, ganoderma, ಏನೇನಿದೆ ಅದನ್ನೆಲ್ಲ ಹೇಳಲಿಕ್ಕೆ ಹೋಗ್ಬೇಡಿ. ನಿಮ್ಗೆ ಏನ್ ಬೇಕೋ ಅದನ್ನ ಮಾತ್ರ ಕೊಡಿ. That is very very important. Plan ಕೊಡ್ಬೇಕಾದ್ರೆ you have to understand the need of the people. ಅವ್ರಿಗೆ ಏನ್ ಬೇಕು ಅದನ್ನೇ ಕೊಡ್ಬೇಕು ನೀವು. ನಿಮ್ಗೆ ಗೊತ್ತಿದೆ ಅಂತ ಹೇಳಲಿಕ್ಕೆ ಹೋಗ್ಬೇಡಿ. That is the plan. Plan ಆದ ನಂತರ ಫಾಲೋ ಅಪ್ ಮಾಡ್ಬೇಕು ಅವರಿಗೆ. ಫಾಲೋ ಅಪ್ is correct ಇರ್ಬೇಕು. Plan and the follow up. ನೀವು ಅವರಿಗೆ ನಿಮ್ದು ಕೆಲಸ ಆಯ್ತು, ಪ್ರಾಡಕ್ಟ್ ಕೊಟ್ಟರು ಕೂಡ ಸುಮ್ಮನೆ ಕುತ್ಕೊಳ್ಬೇಡಿ. ಸೊ 24 ಅವರ್ಸ್ ಒಳಗಡೆ ಹೇಗಿದ್ದೀರಿ, how are you ಅಂತ ಜಸ್ಟ್ ಕೇಳಿ. ಸೊ ಹಾಗಾಗಿ ಅವರು ನಿಮ್ಗೆ ಸ್ಪಂದನೆ ಕೊಡ್ತಾರೆ 1 by 1. ಅದಾದ ನಂತರ ನೆಕ್ಸ್ಟ್ ಸ್ಟೆಪ್ ಇರೋದು ನಿಮ್ಗೆ ಪ್ಲಾನ್ ಆದ ನಂತರ ಪ್ರಾಡಕ್ಟ್ ಅನ್ನ ನೀವು ಬಳಸ್ಬೇಕು. ನೀವು ಬಳಸದೆ ಬೇರೆಯವರಿಗೆ ಹೇಳಲಿಕ್ಕೆ ಹೋಗ್ಬಾರ್ದು. ನೆಕ್ಸ್ಟ್ ಅದು ಜಸ್ಟ್ ನಿಮ್ಗೆ plan and the follow up and 100% user. Last but least is the team work. ನೀವು ಟೀಮ್ ವರ್ಕ್ ಅಲ್ಲೇ ಕೆಲಸ ಮಾಡ್ಬೇಕು. ಟೀಮ್ ಬಿಟ್ಟು ನೀವಿಲ್ಲ. It's A team. ನಾನು ಒಂದು ಕ್ಲಾಪ್, ಒಂದೇ ಕ್ಲಾಪ್ ಆಯ್ತು. ನೀವೆಲ್ಲರೂ ಕ್ಲಾಪ್ ಹಾಕಿ ನೋಡೋಣ.
ನೋಡಿ, ಹೌದಾ? ನೀವು ಇದು ಶಿವಮೊಗ್ಗ ಸಿಟಿಯಲ್ಲಿ ಅಮೀರ್ ಅಹಮದ್ ಸರ್ಕಲ್ ಇಂದ ಬಸ್ ಸ್ಟ್ಯಾಂಡ್ ವರೆಗೆ ಕ್ಲಾಪ್ ಹಾಕೊಂಡು ಬನ್ನಿ, ಏನಾಗ್ತದೆ? ಪೊಲೀಸ್ನವ್ರು ಬರ್ತಾರೆ, ಈ ಕಡೆ ಪೇಪರ್ನವ್ರು ಬರ್ತಾರ ಇಲ್ಲೋ ನೋಡಿ. ನೀವು ಒಬ್ಬರನ್ನೇ ಹಾಕೊಂಡು ಹೋಗಿ, ಇವನಿಗೇನೋ ತಲೆ ಕೆಟ್ಟಿದೆ ಕಾಣ್ತದೆ ಹೇಳ್ತಾರ ಇಲ್ವಾ? ನೀವು ಕ್ಲಾಪ್ ಹಾಕೊಂಡು ಹೋಗಿ, ತಲೆ ಕೆಟ್ಟಿದೆ. ನೀವೆಲ್ಲರೂ ಬಂದ್ರೆ, ಅಯ್ಯೋ ಏನಪ್ಪ ಇದು ಟ್ರಾಫಿಕ್ ಜಾಮ್ ಆಗ್ತದೆ, ಪೊಲೀಸ್ನವ್ರು ಬಂದ್ಬಿಡ್ತಾನೆ, ಏನು ಇಮಿಡಿಯೇಟ್ ಇಮಿಡಿಯೇಟ್, ಆ ಪೇಪರ್ನವ್ರು ಬರ್ತಾರೆ, ಏನಪ್ಪ ಕತೆ ನೋಡಿದ್ರ? That is called team. ನೀವು ಟೀಮ್ ಬಿಟ್ಟು ಈ ಬಿಸ್ನೆಸ್ ಇಲ್ಲ, ಟೀಮ್ ನಲ್ಲೇ ನೀವು ವರ್ಕ್ ಮಾಡ್ಬೇಕು. ಸೊ ಹಾಗಾಗಿ ಒನ್ ಬೈ ಒನ್ ನಾವು ಹೇಳ್ತಾ ಹೋಗ್ತೀನಿ. ಸೊ ಅದನ್ನ ಟೈಮ್ is very short ಇದೆ ಇಲ್ಲಿ. So what is dream and goals? So in essence, dream are the broader visions or ideals, while goals are the actionable steps. ಸರಿ ಅರ್ಥ ಮಾಡಿ, ಗೋಲಿಗೂ ಡ್ರೀಮಿಗೂ ಸ್ವಲ್ಪ ಸ್ಲೈಟ್ ಡಿಫರೆನ್ಸ್ ಇದೆ. ತುಂಬಾ ಜನ ಡ್ರೀಮ್ ಅನ್ನ ಫಾಲೋ ಮಾಡ್ತಾರೆ. ಡ್ರೀಮ್ ಅನ್ನ ಫಾಲೋ ಮಾಡ್ಬೇಡಿ, ಡ್ರೀಮ್ ಇರ್ಲಿ ನಿಮ್ ತಲೆಯಲ್ಲಿ. ನೀವು ಯಾವ್ದನ್ನ ಫಾಲೋ ಮಾಡ್ಬೇಕು?
ಗೋಲ್ಸ್.
ಗೋಲ್ ಅನ್ನ ಫಾಲೋ ಮಾಡ್ಬೇಕು ನೀವು. That is the slight difference the you take to turn those dreams into reality. ಅದಕ್ಕೆ ಗೋಲ್ಸ್ ಬೇಕು. The goals provide a road map to help you realize your dreams. ಎಷ್ಟು ಜನ ಸ್ಟಾರ್ ಇದೀರಿ? ಸ್ಟಾರ್ಸ್ ಜೋರಾಗಿ ಕ್ಲಾಪ್ಸ್ ಕೊಡಿ. You are in the first step. It is your goal, it's not your dream. ಅದ್ರಲ್ಲಿ ಏನು ಇನ್ಕಮ್ ಬಂದಿದೆ, that is use for your dreams. ನೀವೊಂದು ಓಕೆ ಸೈಕಲ್ ತಗೋಬಹುದು, ಒಂದು 5,000 ಬಂತು, that is your dreams. So goal is most important. Goal ಅನ್ನ ನೀವು ಅಚೀವ್ ಮಾಡ್ತಾ ಮಾಡ್ತಾ ಹೋದ್ರೆ ನಿಮ್ಗೆ ಡ್ರೀಮ್ is easy. So ನೀವು ಏನ್ ಮಾಡ್ಬೇಕು? ಸ್ಟಾರ್ ಇದ್ದವ್ರು ನೆಕ್ಸ್ಟ್ ಗೋಲ್ ಏನು? ನೀವೇನ್ ಗೋಲ್ ನೆಕ್ಸ್ಟ್? ರೂಬಿ. ಯಾವಾಗ ನೀವು ಕೇಳ್ಬೇಕು ನಿಮ್ಮ ಅಪ್ಪಲಿಂದ ಕುತ್ಕೊಂಡು, ಹೇಗೆ ರೂಬಿ ಆಗೋದು? Ruby next is the diamond, next step. So ಇದನ್ನ ನೀವು ಫಾಲೋ ಮಾಡಿದ್ದೆ ಆದ್ರೆ DXN system ನೀವು 100% ಸಕ್ಸಸ್ ಆಗ್ತೀರಿ. ಓಕೆ, ನೆಕ್ಸ್ಟ್. ಸೊ ಗೋಲ್ಸಿಗೂ ಡ್ರೀಮ್ಸಿಗೂ ಸ್ವಲ್ಪ ಸ್ಲೈಟ್ ಡಿಫರೆನ್ಸ್ ಇದೆ. ಇದನ್ನ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಬೇಕು. ಎಲ್ಲಿ ತಪ್ಪಿದಿರಿ? What is your goals? What is your dreams? Dreams are our wishes and desire we want in life. ಮನೆ ಕಟ್ಟೋದು ನಿಮ್ಮ ಕನಸು, ಇದು ನಿಮ್ಮ ಗೋಲ್ ಅಲ್ಲ. ಗಾಡಿ ತಗೊಳ್ತೀರಿ, it is your ಕನಸು. ಲೇಡೀಸ್ನವ್ರು ನೋಡಿ, ನಾಲ್ಕು ನಾಲ್ಕು ಹತ್ತತ್ತು, ಇದು dreams. Dress is your dreams. So this is, ಇದನ್ನ ನೀವು ಅಂಡರ್ಸ್ಟ್ಯಾಂಡ್ ಮಾಡಿದ್ರೆ ಈಸಿ. ಅಲ್ಲಿ ನೋಡಿ, goals are achievable future plan. So ಈಗ ನಾನು ಮನೆ ಕಟ್ಟಬೇಕಾದ್ರೆ ನನಗೆ ನೀವು ಪ್ಲಾನ್ ಮಾಡ್ಬೇಕು ಫಸ್ಟ್. ಯಾರ ಹತ್ರ ಹೋಗ್ಬೇಕು? ಇಂಜಿನಿಯರ್ ಹತ್ರ ಹೋಗಿ ಪ್ಲಾನ್ ಮಾಡ್ಬೇಕು, ಇದಕ್ಕೆ ಬಜೆಟ್ ಎಷ್ಟು ಅಂತ. ಆ ಬಜೆಟ್ಗೆ ನೀವು ಅರೇಂಜ್ಮೆಂಟ್ ಮಾಡುವುದಲ್ಲ, that is your goal. The